ಮಾಡ್ಬೇಡ, ವಿಡಿಯೋ ಮಾಡ್ಬೇಡ. ಸುಮ್ಮನೆ ಅವು ಇದಾಗತ್ತವ.
ಹೇಳ, ಆರ್ಡರ್ ಕಾಪಿ ಇಲ್ಲದ?
ಸಾಬ್ರ ಬರೋದ.
ಸಾಬ್ರಲ್ಲ, ನಾಯಿ ಹಿಡಿದ ಅದ್ರ ಆರ್ಡರ್ ಕಾಪಿ ಯಾರ ಬಲ್ಲದ?
ನಾಗೇ ಸಾಬ್ರ ಬರೋದ.
ಯಾರ ಬಲ್ಲಿ ಕರ್ಸಿ, ನಂಗೆ ಆರ್ಡರ್ ಕಾಪಿ ತೋರ್ಸು.
ಬರೋದ.
ಆರ್ಡರ್ ಕಾಪಿ ಬೇಕಲ್ಲ ಅಣ್ಣ?
ನಮಗೆ ಹೇಳಿದ್ರು ಬಂದ.
ಹೇಳಿದ್ರಲ್ಲ, ಆರ್ಡರ್ ಕಾಪಿ ಬೇಕಲ್ಲ. ನೀವು ಹಿಡಿದು ಬಿಡ್ತೇಲತ್ತೀರಿ, ಹಂಗಲ್ಲ ನಾ ಆಡಲ್ರಿ. ನೀವು ಅಲ್ಲತ್ತೀರಿ ಇಲ್ಲಿಂದ ತೆಲಂಗಾಣ ರಾಜ್ಯಕ್ಕೆ ಬಿಡ್ತೆ ಅಂತ ಹೇಳಿ. ತೆಲಂಗಾಣ ರಾಜ್ಯಕ್ಕೆ ಬಿಟ್ರೆ ತೆಲಂಗಾಣ ರಾಜ್ಯದಾಗ ಅದೇ ಗಲ್ಲಾಗ ಅದೇ ಪಾರ್ಗಳಿಗೆ ಕಳ್ಸೋದ್ರ ಹೆಂಗ್ ಮಾಡ್ತೀರಿ?
ಆರು ವರ್ಷದಿಂದ ರವಿ ಸ್ವಾಮಿ ಟೆಂಡರ್ ಆಗಿತ್ತು ನಾಯಿ ಹಿಡಿದು.
ಹೇಳ, ನಿಮಗೆ ಪರ್ಮಿಷನ್ ಯಾರು ಕೊಟ್ರಿ ಸರ್?
ಕೂಡ್ಲಪ್ಪ ಸಲ್ತಾರೆ ಎಲ್ಲ ನಾಯಿ ಮಂದಿ.
ಸರ್.
ಕಂಪ್ಲೇಂಟ್ ಹೆಂಗ್ ಕೊಡ್ತಾರ?
ಹಾಂ ರೀ.
ಸರ್, ನಿಮಗೆ ಪರ್ಮಿಷನ್ ಯಾರು ಕೊಟ್ರಿ ನಾಯಿ ಹಿಡಿ ಅಂತ ಹೇಳಿ?
ಕಮ್ಸ ಸಾಬ್ರು ಹೇಳ್ಯಾರ.
ಆರ್ಡರ್ ಅದ?
ಸರ್, ಆರ್ಡರ್ ಎಲ್ಲ ಕೇಳ್ತಾರ ಸರ್. ಸಾಬ್ರಿ ಮಾತಾಡ್ತಾರೆ.
ನಾವ್ ಆಡಲ್ರಿ ಸರ್. ನಿಂಬಲ್ಲಿ ನೀವು ನಾಯಿ ಹಿಡ್ಲಕ್ ಬಂದಿರಿ. ಅವ್ರು ಸರಿ, ಅವ್ರು ನಾಯಿ ಒಯ್ದು ಹೊರ ರಾಜ್ಯಕ್ಕೆ ಬೀಳತ್ತಾರ. ಹೊರ ರಾಜ್ಯದಾಗ ಎಲ್ಲರ ಹೋದ್ರ ಆ ಮಂದಿಗೆ ಬಿ ಪ್ರಾಬ್ಲಮ್ ಆಯ್ತದಲ್ಲ, ಅದ್ರದ್ದು ಏನದ? ನಿಮಗೆ ಆದೇಶ ಯಾರು ಕೊಟ್ರು? ಕಮಿಷನ್ ಅದೇನು ಆರ್ಡರ್ ತಗೋತಾರಲ್ಲ ಹೈಯರ್ ಅಥಾರಿಟಿ, ಡಿ ಸಿ ಅವ್ರಲಿಂದು.
ಆಯ್ತು.
ಅವ್ರಲಿಂದ ಯಾರ ತಗೊಂಡಿರೇನು?
ಏನೋ ಅದು ನಿಮಗೆ ಗೊತ್ತಿಲ್ಲ ಅದು.
ಮ ನೀವು ಹೇಳಕ್ ಹೆಂಗ್ ಬಂದ್ರಿ ಸರ್?
ಅಂತ ಹೇಳ್ಯಾರ ಸಾಬ್ರು. ಹೇಳಿದ್ವಿ, ಬ್ಯಾಡದು ಬಿಟ್ಕೊಡ್ತಾರ.
ಹಂಗಲ್ರಿ, ನಾಳೆ ಹಿಡಿ ಅಂತಂದ್ರೆ ಹೆಂಗ್ ಮಾಡ್ತೀರಿ?
ಊರಲ್ಲಿ ಹೇಳ್ಯಾರ.
ಯಾ ಸಾಬ್ರ ಹೇಳ್ರ ಸರ್ ನಿಮ್ಗೆ?
ಕಮ್ಸ ಸಾಬ್ರು ಹೇಳ ಆರ್ಡರ್.
ನಿಮಗ್ ಕಮಿಷನರ್ ಸಾಬ್ರ ಹೇಳ್ರ? ಸಿ ಎಂ ಸಿ ಕಮಿಷನರ್ ಅವ್ರ ಹೆಸರು ಏನದ?
ಅವ್ರು ಶಿವರಾಜ್ ರಾಠೋಡ್ ಅಂತಾರ, ಎಸ್ I sir ಅಲ್ಲ.
ನಿಮಗೆ ಹೇಳ್ಯಾರ ಕಮಿಷನರ್ ಸಾಬ್ರಲ್ಲ?
ಈಗ ನಮ್ ಕೇಳ.
ಆಯ್ತು.